ಧನ್ಯವಾದಗಳು. ಈಗ ವೇದಿಕೆ ಮೇಲಿರ್ತಕ್ಕಂಥ ಗಣ್ಯಮಾನ್ಯರನ್ನ ತಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸಬೇಕಂತೇಳಿ ಶ್ರೀ Guru Ganiger ಅವರಿಂದ ಈಗ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಶ್ರೀಮತಿ ತ್ರಿವೇಣಿ ಶೆಲ್ಲಿಕೇರಿ ಪ್ರತಿಷ್ಠಾನ ಯಂಡಿಗೇರಿ, ಅಮೂಲ್ಯ ಪುಸ್ತಕ ಪ್ರಕಾಶನ ಬೆಂಗಳೂರು ಹಾಗೂ ಓದು ಗೆಳೆಯರ ಬಳಗ ಬಾಗಲಕೋಟೆ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಸರ್ ಅವರ ಹವೇಲಿ ದೊರೆಸಾನಿ ಕಥಾ ಸಂಕಲನ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಕನ್ನಡದ ಸಾಹಿತ್ಯಾಭಿಮಾನಿ ಮನಸ್ಸುಗಳಿಗೆ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಈ ಕಾರ್ಯಕ್ರಮಕ್ಕೆ ಕವಿ, ಕತೆಗಾರ, ಸಂಪಾದಕರು, ಚಿತ್ರಕಾರರು, ಅನುವಾದಕರು, ಅಂಕಣಕಾರರು, ನಿರ್ದೇಶಕರು ಹೀಗೆ ವೈವಿಧ್ಯಮಯ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆಯನ್ನು ಮಾಡಿರುವಂತಹ ಎಸ್ ದಿವಾಕರ್ ಸರ್ ಅವರ ಓದು ಮತ್ತು ಓದಿನ ತಿರುಳನ್ನು ಅವರು ಅಂತರ್ಗತವಾಗಿಸಿಕೊಂಡಿರುವ ರೀತಿ ಎರಡೂ ಸಹ ಅತ್ಯಂತ ಆಳದ್ದು. ಈ ಹವೇಲಿ ದೊರೆಸಾನಿ ಲೋಕಾರ್ಪಣೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಲು ಆಗಮಿಸಿರುವ ಎಸ್ ದಿವಾಕರ್ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತರಿಗೆ ಡಿ ಎಲ್ ಸುತ್ತಗಟ್ಟಿ ಸರ್ ಅವರು ಬಂದು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸುವಂತೆ ಕೋರ್ತೇನೆ. ಈ ಹವೇಲಿ ದೊರೆಸಾನಿ ಕೃತಿಯನ್ನ ಲೋಕಾರ್ಪಣೆಗೊಳಿಸಲು ಆಗಮಿಸಿದ ಸೃಜನಶೀಲ ಬಂಡಾಯ ಸಾಹಿತ್ಯ ಚಳವಳಿಯ ಮೇರು ಅಸ್ಮಿತೆ, ಕವಿತೆ, ಕತೆ, ಕಾದಂಬರಿಗಳಂತಹ ಸೃಜನಶೀಲ ಬರವಣಿಗೆಯ ಜೊತೆಗೆ ವಿಚಾರ ಮತ್ತು ವಿಮರ್ಶೆಗೆ ಹೆಸರಾದಂಥವರು, ಸಾಹಿತ್ಯದಷ್ಟೇ ಸಿನಿಮಾ ಮಾಧ್ಯಮವನ್ನ ಗಾಢವಾಗಿ ಪ್ರೀತಿಸುವ, ಹಲವಾರು ಚಲನಚಿತ್ರಗಳನ್ನ ನಿರ್ದೇಶಿಸಿದ, ಕನ್ನಡ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿ ಹತ್ತು ಹಲವು ರಚನಾತ್ಮಕ ಹಾಗೂ ಮೌಲ್ವಿಕ ಕೆಲಸಗಳ ಮೂಲಕ ನಾಡಿನ ಗಮನವನ್ನು ಸೆಳೆದಿರ್ತಕ್ಕಂತಹ, ಅಷ್ಟೇ ಅಲ್ಲದೆ ಬಾಲ್ಯದಲ್ಲಿ ಕಂಡಕ್ಟರು ಡ್ರೈವರ್ ಆಗ್ಬೇಕಂತ ಕನಸನ್ನು ಕಂಡಂತವರು, ಪ್ರತಿಯಾಗಿಯೂ ಏನು ಚಾಲಕ ನಿರ್ವಾಹಕರ ಬೆವರಿನ ಹನಿಯ ಮೂಲಕ ಸ್ಥಾಪಿತವಾದಂತಹ ನನ್ನ ನಾನು ಕರ್ತವ್ಯ ನಿರ್ವಹಿಸುತ್ತ ಹೆಮ್ಮೆಯ ಸಂಸ್ಥೆಯಾದ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ನೃಪತುಂಗ ಸಾಹಿತ್ಯ ಪ್ರಶಸ್ತಿಗೆ ಭಾಜನರಾಗಿರುವ ಕ್ರಿಯಾಶೀಲ ಸಾಂಸ್ಕೃತಿಕ ಚಿಂತಕರಾದ professor doctor Bargur Ramachandrappa sir ಅವರನ್ನ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಶ್ರೀಯುತರಿಗೆ ಅನಿಲ್ ಗುನ್ನಾಪುರ ಅವರು ಬಂದು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸುವಂತೆ ಕೋರ್ತೇನೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಹಿರಿಯ ಪತ್ರಕರ್ತರು, ಲೇಖಕರು, ಕತೆಗಾರರು, ಪತ್ರಿಕೋದ್ಯಮ ಹಾಗೂ ಕನ್ನಡ ಸಾಹಿತ್ಯದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿರುವ ಯುವ ಬರಹಗಾರರಿಗೆ ಮಾರ್ಗದರ್ಶಿ ದಿಕ್ಸೂಚಿಯಾಗಿ ಕಾರ್ಯನಿರ್ವಹಿಸುತ್ತಿರುವ ಸುಧಾ ಹಾಗೂ ಮಯೂರ ಪತ್ರಿಕೆಯ ಕಾರ್ಯನಿರ್ವಾಹಕ ಸಂಪಾದಕರು ಮತ್ತು ಪ್ರಜಾವಾಣಿಯ ಹಿರಿಯ ಪತ್ರಕರ್ತರು ಆಗಿರುವಂತಹ ರಘುನಾಥ್ ಚಹಾ ಸರ್ ಅವರಿಗೆ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಶ್ರೀಯುತರಿಗೆ ದುಂಡೇಶ್ ಜಕ್ಕಾನಟ್ಟಿ ಸರ್ ಅವರು ಬಂದು ಪುಷ್ಪಗುಚ್ಛವನ್ನು ನೀಡುವಂತೆ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಹವೇಲಿ ದೊರೆಸಾನಿ ಕೃತಿ ಪರಿಚಯವನ್ನ ಮಾಡಿಕೊಡಲು ಆಗಮಿಸಿದ ಯುವ ಕವಿ, ನಿನ್ನೆಯಷ್ಟೇ ಬಿಡುಗಡೆಯಾದ ಎಲ್ಲೆಗಳು ದಾಟಿದವಳು ಕೃತಿಯ ಮೂಲಕ ಸಣ್ಣ ಕಥಾ ಪ್ರಪಂಚಕ್ಕೆ ತೆರೆದುಕೊಂಡು ಕತೆಗಾರರು ಎನಿಸಿರುವ ಕೆಎಸ್ ಅಧಿಕಾರಿಯೂ ಆಗಿರುವ, ಇತ್ತೀಚೆಗೆ ತಮ್ಮ ಮೊದಲ ಕೃತಿ ಜೀರೋ ಬ್ಯಾಲೆನ್ಸ್ ಕವನ ಸಂಕಲನಕ್ಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನ ಕೇಂದ್ರ ಸಾಹಿತ್ಯ ಅಕಾಡೆಮಿ ಯುವ ಪುರಸ್ಕಾರಕ್ಕೆ ಭಾಜನರಾಗಿರುವ ಶ್ರೀಮತಿ ಶ್ರುತಿ ಬಿ ಆರ್ ಮೇಡಮ್ ರವರಿಗೆ ಓದು ಗೆಳೆಯರ ಬಳಗ ಬಾಗಲಕೋಟೆ, ಅಮೂಲ್ಯ ಪ್ರಕಾಶನ ಮತ್ತು ತ್ರಿವೇಣಿ ಶೆಲ್ಲಿಕೇರಿ ಪ್ರತಿಷ್ಠಾನದ ಪರವಾಗಿ ಹಾಗೂ ನಾಡಿನ ಸಮಸ್ತ ಕನ್ನಡ ಅಭಿಮಾನದ ಎಲ್ಲರ ಪರವಾಗಿ ವಿಶೇಷ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತಲೇ ಈ ಕಾರ್ಯಕ್ರಮಕ್ಕೆ ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಜ್ಯೋತಿ ಗಿವಾರಿ ಅವರು ಬಂದು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸುವಂತೆ ಕೋರುತ್ತೇನೆ. ತೋಟಗಾರಿಕೆ ವಿಶ್ ವಿಜ್ಞಾ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆಯಲ್ಲಿ ಕಂಟ್ರೋಲರ್ ಆಗಿರುವ ಕೆಎಸ್ ಅಧಿಕಾರಿಯೂ ಆಗಿರುವ ಶ್ರೀಯುತ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಸರ್ ಅವರ ಕತೆಗಳು, ಚುಟುಕು, ಹಾಸ್ಯ ಬರಹ, ಲೇಖನಗಳು ಸುಧಾ, ಮಯೂರ, ಕರ್ಮವೀರ, ತುಷಾರ, ತರಂಗ, ಸಮಾಜಮುಖಿ, ವಿಜಯ ಕರ್ನಾಟಕ, ವಿಜಯವಾಣಿ ಹೀಗೆ ನಾಡಿನ ಬಹುತೇಕ ಎಲ್ಲ ಪತ್ರಿಕೆಗಳಲ್ಲಿ ಅವರ ಬರಹಗಳು ಪ್ರಕಟವಾಗಿವೆ. ಅಲ್ಲದೆ ಸಾಕಷ್ಟು ಕಥೆಗಳು ಧಾರವಾಡ ಆಕಾಶವಾಣಿ ಕೇಂದ್ರದಿಂದ ಪ್ರಸಾರವಾಗಿದೆ. ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಸರ್ ಅವರು ಮೊದಲಿಗೆ ದೀಡೆಕರೆ ಜಮೀನು ಕಥಾ ಸಂಕಲನ ಮೂಲಕ ಕನ್ನಡ ಸಾಹಿತ್ಯಕ್ಕೆ ಪಾದಾರ್ಪಣೆ ಮಾಡಿ ಆ ದೀಡೆಕರೆ ಜಮೀನು ಕೃತಿಗೆ ಸ್ವಾಭಿಮಾನಿ ಪುಸ್ತಕ ಪ್ರಶಸ್ತಿ, ಸಮೀರ್ವಾಡಿ ದತ್ತಿ ಪ್ರಶಸ್ತಿ ಹಾಗೂ ಅಪ್ಪ ಪ್ರಶಸ್ತಿ ಲಭಿಸಿದೆ. ಇದೀಗ ಅಮೂಲ್ಯ ಪ್ರಕಾಶನದಿಂದ ಇಂದು ಲೋಕಾರ್ಪಣೆಗೊಳ್ಳಲಿರುವ ಹವೇಲಿ ದೊರೆಸಾನಿ ಕೃತಿಯ ಲೇಖಕರಾದ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಸರ್ ಅವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅನಿಲ್ ದೇಸಾಯಿ ಸರ್ ಅವರು ಬಂದು ಪುಷ್ಪಗುಚ್ಛವನ್ನು ನೀಡಿ ಸ್ವಾಗತಿಸುವಂತೆ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಈ ಕಾರ್ಯಕ್ರಮದಲ್ಲಿ ನಾಡಿನ ಅನೇಕ ಸಾಹಿತಿಗಳು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ. ವಿಶೇಷವಾಗಿ ಕನ್ನಡ ಸಾಹಿತ್ಯ ಪರಿಷತ್ತಿನ ನಿಕಟಪೂರ್ವ ಅಧ್ಯಕ್ಷರಾದ ಮನು ಬಳಗಾರ್ ಸರ್ ಅವರು, ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಎಂ ಆರ್ ಕಮಲಾ ಮೇಡಮ್ ಅವರು, ಚಕ್ಕೆರೆ ಶಿವಶಂಕರ್ ಸರ್ ಅವರು, ದ್ವಾರನಕುಂಟೆ ಪಾತಣ್ಣ ಸರ್ ಅವರು, ಜಿ ಎಸ್ ಕುಮಾರ್ ಅವರು, ಚಿನ್ನಳ್ಳಿ ರಮೇಶ್ ಬಾಬು ಅವರು, ವಿಶೇಷವಾಗಿ ಓದು ಗೆಳೆಯರ ಬಳಗ ಬಾಗಲಕೋಟೆಯ ನನ್ನ ಎಲ್ಲ ಸನ್ಮಿತ್ರರು, ನಾಡಿನ ಯುವ ಬರಹಗಾರರು, ಮಾಧ್ಯಮ ಮಿತ್ರರು, ವಿಶೇಷವಾಗಿ ತೋಟಗಾರಿಕೆ ವಿಶ್ವವಿದ್ಯಾಲಯದ ಉನ್ನತ ಅಧಿಕಾರಿಗಳು ಹಾಗೂ ಪ್ರೊಫೆಸರ್ ವರ್ಗಗಳು ಆಗಮಿಸಿದ್ದಾರೆ. ಅವರಿಗೂ ಕೂಡ ಈ ಅಮೂಲ್ಯ ಪುಸ್ತಕ ಪ್ರಕಾಶನ ಹಾಗೂ ಓದು ಗೆಳೆಯರ ಬಳಗ ಮತ್ತು ತ್ರಿವೇಣಿ ಶೆಲ್ಲಿಕೇರಿ ಪ್ರತಿಷ್ಠಾನದ ವತಿಯಿಂದ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಸಹಕಾರ ಹಾಗೂ ಲೆಕ್ಕಪತ್ರ ಇಲಾಖೆಯ ಉನ್ನತ ಅಧಿಕಾರಿಗಳು ಆಗಮಿಸಿದ್ದೀರಿ. ಸರ್ಕಾರದ ವಿವಿಧ ಇಲಾಖೆಯ ಅಧಿಕಾರಿಗಳು ಸಹ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವಿವಿಧ ಜಿಲ್ಲೆಯ ಜಿಲ್ಲಾ ಘಟಕಗಳ ಜಿಲ್ಲಾ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಆಗಮಿಸಿದ್ದೀರಿ. ತಮಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅಷ್ಟೇ ಅಲ್ಲದೆ ಎಂಡಿಗೇರಿ ಗ್ರಾಮದ ಲೇಖಕರ ಊರಾದ ಎಂಡಿಗೇರಿ ಗ್ರಾಮದ ಹಿರಿಯರು ಆಗಮಿಸಿದ್ದೀರಿ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಸುದೀರ್ಘ ಒಂದು ಗಂಟೆಗಳ ಕಾಲ ಈ ನಮಗೆ ಸಂಗೀತ ಸುಧೆಯನ್ನು ಬಡಿಸಿದ ಕೃಷ್ಣ ಕಲಾ ಸಂಗಮದ ಶ್ರೀಯುತ ಕೃಷ್ಣ ಅವರಿಗೆ, ಮಮತಾ ವಾರ್ನಳ್ಳಿ ಅವರಿಗೆ, ಉಮೇಶ್ ಅವರಿಗೆ, ಬಿ ಎಂ ಪ್ರಮೀಳಾ ಅವರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅಷ್ಟೇ ಅಲ್ಲದೆ ಬುಕ್ ಬ್ರಹ್ಮದ ಪ್ರತಿನಿಧಿಗಳಿಗೆ ಮತ್ತು ನೇರ ಕಾರ್ಯಕ್ರಮದ ಮೂಲಕ ಈ ಕಾರ್ಯಕ್ರಮವನ್ನ ಮನೆಯಲ್ಲಿ ತಮ್ಮ ತಮ್ಮ ಸ್ಥಳದಲ್ಲಿ ಕುಳಿತು ವೀಕ್ಷಿಸುತ್ತಿರುವ ಎಲ್ಲ ಸಾಹಿತ್ಯ ಅಭಿಮಾನಿಗಳಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕಾರ್ಯಕ್ರಮವನ್ನ ಅತ್ಯಂತ ಅಚ್ಚುಕಟ್ಟಾಗಿ ನಿರೂಪಣೆಯನ್ನ ಮಾಡತಕ್ಕಂತಹ ಡಾಕ್ಟರ್ ಕಾಳಣ್ಣವರ್ ಸರ್ ಅವರಿಗೂ ಸಹ ಆತ್ಮೀಯವಾದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಧನ್ಯವಾದಗಳು.
ವೇದಿಕೆ ಮೇಲಿನ ಗಣ್ಯರನ್ನ ತಮ್ಮೆಲ್ಲರನ್ನ ಸಹೃದಯದಿಂದ ಸ್ವಾಗತಗೈದಿರ್ತಕ್ಕಂಥ ಸಹೋದರ ಗುರು ಗಾಣಿಗೇರ್ ಅವರಿಗೆ ಧನ್ಯವಾದಗಳು. ಈಗ ಈ ಸಮಾರಂಭದ ಮುಖ್ಯ ಘಟ್ಟ ಮಲ್ಲಿಕಾರ್ಜುನ್ ಶೆಲ್ಲಿಕೇರಿ ಅವರ ಹವೇಲಿ ದೊರೆಸಾನಿ ಕಥಾ ಸಂಕಲನವನ್ನ ಬಿಡುಗಡೆ ಮಾಡಬೇಕಂತೇಳಿ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ ನಾಡಿನ ಹಿರಿಯ ಬರಹಗಾರರಾದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಸರ್ ಅವರಲ್ಲಿ ಮತ್ತು ಗಣ್ಯಮಾನ್ಯರಲ್ಲಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ.